ಈ ಬಾರಿ T20 ವಿಶ್ವಕಪ್ನಲ್ಲಿ ಮೊದಲ ಬಾರಿ ಎದುರಾಳಿ ಮೇಲೆ ಸಂಪೂರ್ಣ ಪ್ರಾಬಲ್ಯ ಸಾಧಿಸುವಲ್ಲಿ ಯಶಸ್ವಿಯಾದ ಭಾರತ ತಂಡ ಸೂಪರ್ 8 ಹಂತದಲ್ಲಿ ಸತತ ಎರಡನೇ ಗೆಲುವನ್ನು ದಾಖಲಿಸಿಕೊಂಡಿದೆ. ನಿನ್ನೆ ಮಿಂಚಿನ ಬ್ಯಾಟಿಂಗ್ ಪ್ರದರ್ಶನ, ಮಾರಕ ಬೌಲಿಂಗ್ ದಾಳಿ ಮೂಲಕ ಬಾಂಗ್ಲಾದೇಶ ವಿರುದ್ಧ 50 ರನ್ ಭರ್ಜರಿ ಗೆಲುವು ತನ್ನದಾಗಿಸಿಕೊಂಡ ಟೀಂ ಇಂಡಿಯಾ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. ಸತತ ಎರಡನೇ ಸೋಲು ಕಂಡ ಬಾಂಗ್ಲಾ ಸೆಮೀಸ್ ಹಾದಿಯನ್ನ ಮತ್ತಷ್ಟು ದುರ್ಗಮಗೊಳಿಸಿಕೊಂಡಿದೆ. ಟಾಸ್ ಸೋತರೂ ತಾನು ಬಯಸಿದಂತೆ ಬ್ಯಾಟಿಂಗ್ಗೆ ಇಳಿದ ಭಾರತ 5 ವಿಕೆಟ್ ಕಳೆದುಕೊಂಡು 196 ರನ್ ಕಲೆ ಹಾಕಿತು. ಬೃಹತ್ ಮೊತ್ತದ ಮುಂದೆ ಬಾಂಗ್ಲಾ ಬ್ಯಾಟರ್ಗಳಿಗೆ ಹೆಚ್ಚಿನ ಪ್ರತಿರೋಧ ತೋರಲು ಸಾಧ್ಯ ಆಗಲೇ ಇಲ್ಲ. ಪವರ್ ಪ್ಲೇನಲ್ಲಿ 42, ಮೊದಲ 10 ಓವರ್ನಲ್ಲಿ 67 ರನ್ ಗಳಿಸಿದ ತಂಡ ಬಳಿಕ ಒತ್ತಡಕ್ಕೆ ಒಳಗಾಯಿತು. ನಾಯಕ ನಜ್ಮುಲ್ ಅಲ್ಪ ಹೋರಾಡಿದ್ರೂ ಇತರರಿಂದ ಸೂಕ್ತ ಬೆಂಬಲ ಸಿಗದ ಕಾರಣ ತಂಡ ಸೋಲಿನ ಸುಳಿಗೆ ಸಿಲುಕಬೇಕಾಯಿತು. ಕೊನೆಯಲ್ಲಿ ರಿಷಾದ್ ಅಬ್ಬರಿಸಿದ್ರಿಂದ ತಂಡದ ಸೋಲಿನ ಅಂತರ ತಗ್ಗಿತಷ್ಟೇ. ತನ್ನ ಸ್ಪಿನ್ ಮೋಡಿ ಮೂಲಕ ಬಾಂಗ್ಲಾವನ್ನ ಕಾಡಿದ ಕುಲ್ದೀಪ್ 19 ರನ್ಗೆ 3 ವಿಕೆಟ್ ತಗೊಂಡ್ರು. ಟೂರ್ನಿಯ ಬಹುತೇಕ ಪಂದ್ಯಗಳಲ್ಲಿ ರನ್ ಗಳಿಸಲು ಪರದಾಡಿದ ಭಾರತ ಈ ಪಂದ್ಯದಲ್ಲಿ ದೊಡ್ಡ ಮೊತ್ತದ ಸ್ಪಷ್ಟ ಗುರಿಯೊಂದಿಗೆ ಕಣಕ್ಕಿಳಿಯಿತು. Rohit ಕೊಹ್ಲಿ ಮೊದಲ ವಿಕೆಟ್ಗೆ 39 ರನ್ ಜೊತೆ ಆಟ ಆಡಿದ್ರು. ಇದು ಟೂರ್ನಿಯಲ್ಲಿ ಈ ಜೋಡಿಯ ಗರಿಷ್ಠ ರನ್ ಜೊತೆ ಆಟ. ಪವರ್ ಪ್ಲೇನಲ್ಲಿ 53 ರನ್ ಗಳಿಸಿದ ತಂಡ ಆ ಬಳಿಕವೂ ಅಬ್ಬರದ ಆಟ ಆಡಿತು. Rohit 23, ಕೊಹ್ಲಿ 37 ರನ್ ಗಳಿಸಿ ಔಟ್ ಆದ್ರು. ರಿಷಬ್ ಪಂತ್ 36, ಶಿವಂ ದುಬೆ 34 ತಂಡದ ರನ್ ಗತಿ ಏರಿಸಿದ್ರು. ಕೊನೆಯಲ್ಲಿ ಬಾಂಗ್ಲಾ ಬೌಲರ್ಗಳನ್ನ ಮನಬಂದಂತೆ ದಂಡಿಸಿದ ಹಾರ್ದಿಕ್ ಪಾಂಡ್ಯ 27 ಎಸೆತಗಳಲ್ಲಿ 4 ಬೌಂಡ್ರಿ 3 ಸಿಕ್ಸರ್ನೊಂದಿಗೆ 50 ರನ್ ಸಿಡಿಸಿ ತಂಡವನ್ನ 200ರ ಸನಿಹಕ್ಕೆ ತಲುಪಿಸಿದ್ರು.